ಈ ಗೋಹತ್ಯಾ ನಿಷೇಧ ಕಾನೂನು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದೇ ಬೆಳಗಾವಿನ ಅಧಿವೇಶನದಲ್ಲಿ ಪ್ರಾರಂಭ ಆಗಿದೆ. ನೂರಾರು ಸಂತರು ಇಡೀ ದಿವಸ ಚರ್ಚೆ ಮಾಡಿ ಆಗಿನ ಮುಖ್ಯಮಂತ್ರಿ ಆಗಿದ್ದಂತಹ ಎಸ್ ಆರ್ ಬೊಮ್ಮಾಯಿಯವರ ಅವರಿಗೆ ಆಗ್ರಹ ಮಾಡಿ ಫೌಂಡ್ರಿ ಕಸ್ಟರ್ನಲ್ಲಿ ಅವರನ್ನು ಕರೆಸಿ ಗೋಮಾತೆಯ ಮಹತ್ವವನ್ನು ತಿಳಿಸಿ ಅದು ಕಾನೂನು ನಿಷೇಧ ಕಾನೂನನ್ನು ಮಾಡಲಿಕ್ಕೆ ಆ ಸರ್ಕಾರ ಬೆಳಗಾವಿನ ಅಧಿವೇಶನದಲ್ಲಿ ನಿರ್ಣಯ ಮಾಡಿದೆ. ಆದರೆ ದುರ್ದೈವದಿಂದ ಆ ಕಾನೂನಲ್ಲಿ ತಿದ್ದುಪಡಿ ತರಲಿಕ್ಕೆ ಹೊರಟಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಇಡೀ ದೇಶದಲ್ಲಿ ಯಾವ ಮಾನವ ಜನಾಂಗ ಇದೆಯೋ ಅವರು ಅನ್ನ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಆಹಾರ ಇದ್ರೆ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಗೋಮಾಂಸ ಕಡಿಮೆ ಆಗ್ತಾ ಇರುವಂತಹ ಪರಿಣಾಮದಿಂದ ನಾವೆಲ್ಲ ಅನುಭವಿಸ್ತಾ ಇದ್ದೀವಿ. ಕೃಷಿ ಪೂರ್ಣ ಕುಸಿತ ಕಾಣ್ತಾ ಇದೆ. ಭಾರತ ಕೃಷಿ ರಾಷ್ಟ್ರ, ಆದ್ರೆ ಕೃಷಿ ರಾಷ್ಟ್ರದಲ್ಲಿರುವಂತಹ ಗೋವಿನ ಒಂದು ಆಧಾರಿತ ಈ ಕೃಷಿಯೇ ನಾಶವಾಗ್ತಾ ಇದ್ರೆ ಯಾವ ಸರ್ಕಾರನೂ ಉಳಿಯಲ್ಲ, ಯಾವ ಭಾರತನೂ ಉಳಿಯಲ್ಲ, ಯಾವ ಮಾನವ ಕುಲನೂ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ತಾಯಿಯ ಹಾಲಿಲ್ಲ ಅಂತಂದ್ರೆ ಆ ಗೋವಿನ ಹಾಲನ್ನೇ ತಾಯಿಯ ಹಾಲಂತ ಉಣಿಸಿ ನಾವೆಲ್ಲ ದೊಡ್ಡವರಾಗಿದ್ದೀವಿ. ಮುಂಜಾನೆ ಎದ್ರೆ ಯಾವುದೇ ಸಮಾಜದವ್ರು ಇರ್ಬೋದು ಇರ್ಬೋದು ಎದ್ದಾಗ ನಾವು ಚಹಾ ಕುಡಿದಿದ್ರೆ ಗೋವಿನ ಹಾಲಿನ ಮೂಲಕವಾಗಿ ನಮ್ಮ ದಿನಚರಿ ಪ್ರಾರಂಭ ಆಗತ್ತೆ. ಇಂತಹ ಮೂವತ್ಮೂರು ಕೋಟಿ ದೇವತೆಗಳಿದ್ದಾವೆ ಅಂತ ಹೇಳಿ ನಾವು ನಂಬಿದಂತ ಜನ ಪ್ರತಿ ದೀಪಾವಳಿಯಲ್ಲಿ ಗೋಪೂಜೆಯನ್ನ ನಾವು ಮಾಡ್ತೀವಿ. ಪ್ರತಿ ಮನೆಯ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ನನಗನ್ಸಿದ ಮಟ್ಟಿಗೆ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಅಥವಾ ಸಂಪೂರ್ಣ ಮಂತ್ರಿ ಮಂಡಲ ಇರ್ಬೋದು, ಅವ್ರ ಮನೆಯ ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಗೋವನ್ನ ಕರೆದು ಗೋವನ್ನ ಮನೆಯಲ್ಲಿ ಪೂಜೆ ಮಾಡಿ ಪ್ರವೇಶ ಮಾಡಿದಾಗ ಮಾತ್ರ ಅವರಿಗೆ ಆನಂದ ಸಿಗತ್ತೆ, ಪಾವನ ಆಗತ್ತೆ ಜೀವನ ಅಂತ ಹೇಳುವಂತ ಭಾವನೆ ಇದೆ. ಇದು ಕೇವಲ ಪ್ರಾಣಿ ಅಲ್ಲ, ಇಡೀ ವಿಶ್ವದಲ್ಲಿ ಗೋಮಾತೆಗೆ ಬಹಳ ಮಹತ್ವ ಇದೆ. ನಾನು ಉತ್ತರ ಕನ್ನಡದಿಂದ ಬಂದಿದ್ದೀನಿ, ಅಲ್ಲಿ ಒಂದು ನುಸಿ ರೋಗ ಅಂತ ಬಂದಿದೆ. ಯಾವ ಅಡಿಕೆಯಿಂದ ತಮ್ಮ ಜೀವನವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೋ ಆ ಕೃಷಿ ಪೂರ್ಣ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಅದನ್ನ ಅಧ್ಯಯನ ಮಾಡಿದಾಗ ಗೊತ್ತಾಯ್ತು, ಗೋವಂಶದಿಂದ ಇದು ಗೋವಂಶ ಹತ್ಯೆದಿಂದ ಇದಾಗ್ತಾ ಇದೆ. ಕಾರಣ ಅಂತಂದ್ರೆ ಗೋವಿನ ಗೊಬ್ಬರ ಹಾಕಿದಾಗ ಯಾವ ರೋಗನೂ ಬರುವುದಿಲ್ಲ. ಗೋವಿನ ಗೋಮೂತ್ರವನ್ನ ಬೆಳ್ಳುಳ್ಳಿಯನ್ನ ಜಜ್ಜಿ ಅದರ ರಸದನ್ನ ಕೂಡಿಸಿ ಮಾ ಅದನ್ನ ಸಿಂಪಡಿಸಿದಾಗ ಎಲ್ಲ ರೋಗಗಳು ನಿವಾರಣೆ ಆಗ್ತವೆ. ಇಂತಹ ಸಂಪದ್ಭರಿತ ಗೋವನ್ನ ನಾವು ಅಕಸ್ಮಾತ್ ಆಗಿ ಅದನ್ನ ಕೊಲ್ಲಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತಂದ್ರೆ ನಿಜವಾಗಿ ನಾವು ಮಾನವ ಜನ್ಮದಲ್ಲಿ ಸಾರ್ಥಕತೆ ಇಲ್ಲ. ಒಂದು ಮದುವೆ ಕರೆದ್ರೆ ನೂರಾರು ಜನ ಬರ್ತೀವಿ, ಸಮಾರಂಭ ಕರೆದ್ರೆ ಸಾವಿರಾರು ಜನ ಬರ್ತೀವಿ. ಹಿಂದೂ ಸಮಾಜ ಮನೆ ಮನೆಯಲ್ಲಿ ಗೋವನ್ನ ಪೂಜೆ ಮಾಡ್ತೇನೆ. ನಾನು ಇವತ್ತು ಆಹ್ವಾನ ಮಾಡ್ತೇನೆ, ಮನೆಯಲ್ಲಿರುವಂತಹ ಪ್ರತಿಯೊಬ್ಬ ತಾಯಿ, ಪ್ರತಿಯೊಬ್ಬ ಹೆಣ್ಣು, ಪ್ರತಿಯೊಬ್ಬ ಸಮಾಜದ ವ್ಯಕ್ತಿಗಳು ಹೊರಗೆ ಬರಬೇಕು, ಬೀದಿಗಿಳಿಬೇಕು, ಹೋರಾಟ ಮಾಡ್ಬೇಕು. ಯಾವುದೇ ಪರಿಸ್ಥಿತಿಯಲ್ಲಿ ಈ ಕಾಯ್ದೆ ಮತ್ತೆ ಮನೋ ಪರಿಶೀಲನೆ ಮಾಡಬೇಕು. ಯಾವುದೇ ರೀತಿಯ ನಿಷೇಧ ಕಾಯ್ದೆ ರದ್ದಾಗ್ಲಿಕ್ಕೆ ಕೊಡಬಾರದು. ಅಕಸ್ಮಾತ್ ಆಗಿ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು, ಬಜರಂಗದಳ ಕಾರ್ಯಕರ್ತರು ತಮ್ಮ ಬಲಿದಾನವನ್ನು ಮಾಡ್ತಾರೆ ಹೊರತು ಈ ಕಾಯ್ದೆಯನ್ನು ಮಾಡ್ಲಿಕ್ಕೆ ಕೊಡುದಿಲ್ಲ ಹೇಳುವಂತದ್ದನ್ನು ನಾನು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ವಿಶ್ವ ಹಿಂದೂ ಪರಿಷತ್ನಿಂದ. ಈಗಾಗಲೇ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ Vishva Hindu Parishad ಪ್ರತಿಭಟನೆ ಮಾಡಿದೆ. ಅಕಸ್ಮಾತ್ ಆಗಿ ಕಾಯ್ದೆಯನ್ನು ರದ್ದು ಮಾಡ್ಲಿಲ್ಲ ಅಂತಂದ್ರೆ ಗಲ್ಲಿ ಗಲ್ಲಿ ಒಳಗೆ, ಮಹಲ್ಲ ಮಹಲ್ಲದೊಳಗೆ, ದೇವಸ್ಥಾನದ ಮುಂದೆ ಪ್ರತಿಯೊಂದು ಕಡೆ ನಾವು ಹೋರಾಟ ಮಾಡ್ತೀವಿ ಹೇಳುವಂತ ಎಚ್ಚರಿಕೆಯನ್ನು ಕೊಡ್ತಾ ನಾನು ಅವರಲ್ಲಿ ವಿಶೇಷವಾದ ವಿನಂತಿ ಮಾಡ್ತೀನಿ. ಕೇವಲ ಹಿಂದೂಗಳ ಓಟ್ನಿಂದ ಮಾತ್ರ ನಾವು ಆರಿಸಿ ಬರ್ಲಿಲ್ಲ, ಮುಸಲ್ಮಾನರ ಓಟ್ನಿಂದ ಮಾತ್ರ ಆರಿಸಿ ಬರ್ಲಿಲ್ಲ, ಸಮಾಜದ ಎಲ್ಲ ವರ್ಗಗಳ ಓಟ್ನಿಂದ ನಾವು ಆರಿಸಿ ಬಂದಿದ್ದೀವಿ. ಇದಕ್ಕೆ ನಾವು ಯೋಗ್ಯವಾದಂತಹ ಮಾನ್ಯತೆ ಕೊಡ್ಬೇಕು, ಎಲ್ಲ ವರ್ಗದವರು ಇದಕ್ಕೆ ಬೆಲೆಯನ್ನ ಕೊಡ್ಬೇಕು. ಯಾಕೆಂತಂದ್ರೆ ಇವತ್ತೊಂದು ಪ್ರಾಣಿ ಹತ್ಯೆ ಅಲ್ಲ, ಇದು ಗೋ ಆಧಾರಿತ ಕೃಷಿಯ ಅವಸಾನ ಆದ್ರೆ ನಾವ್ ಯಾರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ನಾನು ವಿಶೇಷವಾದಂತಹ ಒಂದು ಆಗ್ರಹ ಮಾಡ್ತೀನಿ, ಈ ಯಾವುದೇ ರೀತಿಯಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆ ರದ್ದು ಮಾಡಬಾರದು ಹೇಳುವಂತಹ ಆಗ್ರಹವನ್ನ ವಿಶ್ವ ಹಿಂದೂ ಪರಿಷತ್ತಿನ ಮಾಡ್ತಾ ನಾವೆಲ್ಲರಿಗೂ ವಿನಂತಿ ಮಾಡಿ ಇವತ್ತು ಡಿ ಸಿ ಅವರಿಗೆ ನಮ್ಮ ಕಡೆಯಿಂದ ಒಂದು ಮನವಿಯನ್ನ ಸಲ್ಲಿಸ್ತೀವಿ. ಧನ್ಯವಾದ.